ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರಿಗೆ ಅನುಮಾನ ಬಂದಿದೆ. ಯಾವ ಕಾರಣದಿಂದ ಅನುಮಾನ ಬಂದಿದೆ ಅಂತಂದ್ರೆ ನೀವು ಕೂಡ ಯೋಚನೆ ಮಾಡಿ. ಯಾರು ನಾವು ಭಾರತ್ ಜೋಡೋ ಅಲ್ಲಿ ಪ್ರತಿಯೊಬ್ಬರು ಕಾಯ ವಾಚ ಮನಸ ಕಾರ್ಯಕರ್ತರು ಸಂಘಟನೆ ಮಾಡಿ ಭಾರತ್ ಜೋಡೋ ಕಾರ್ಯಕ್ರಮ ಯಶಸ್ವಿ ಆಗ್ಲಿಲ್ಲ. ಪ್ರತಿಯೊಬ್ಬ ಬಡ ಕುಟುಂಬದವರು, ಅವರದೇ ಆದ ವೃತ್ತಿಯನ್ನ ಮಾಡುವಂತ ರೈತರು, ಕುಲಸ ಕುಲ ಕುಲ ಕಸಬು ಮಾಡುವಂತ ವಿಶೇಷವಾಗಿರುವಂತ ವರ್ಗದವರು ಎಲ್ಲರೂ ಕೂಡ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಭಾರತ್ ಜೋಡೋ ಯಾತ್ರಾ ಯಶಸ್ವಿ ಆಗತ್ತೆ. ಯಶಸ್ವಿ ಆಗಿದ ತದನಂತರ ದಿನಗಳಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಆಗತ್ತೆ. ಕರ್ನಾಟಕ ಚುನಾವಣೆಯಲ್ಲಿ ಅಸೆಂಬ್ಲಿಯಲ್ಲಿ ನಾವು ಶಾಸಕರನ್ನ, ಹೆಚ್ಚಿನ ಶಾಸಕರನ್ನ ಗೆಲ್ಲಿಸುವಂಥದ್ರಲ್ಲಿ ರೈತರಾಗಿರ್ಬೋದು, ಬಡವರಾಗಿರ್ಬೋದು, ಕಾರ್ಮಿಕ ವರ್ಗದವರು ಆಗಿರ್ಬೋದು, ಎಲ್ಲ ವರ್ಗದವರು ಕಾಂಗ್ರೆಸ್ ಪಕ್ಷದ ಜೊತೆ ನಿಲ್ತಾರೆ. ಅವಾಗ ಬಿ ಜೆ ಪಿ ಅವರ ದುರುದ್ದೇಶ ನಮ್ಗೆ ಅರ್ಥ ಆಗ್ಲಿಲ್ಲ. ಏನು ಇವರ ದುರುದ್ದೇಶ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಓಟನ್ನ ಕಸಿಯೋ ಅಂತ ಕೆಲಸ ಮಾಡ್ತಾ ಇರ್ತಾರೆ, ಓಟನ್ನ ಕದಿಯೋ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಒಂದು ಅಡ್ರೆಸ್ ಅಲ್ಲಿ ಬಹಳ ಜನ ವೋಟರ್ಸ್ನ ಹಾಕೋದು, ಅದು ಎಂತ ಎಂತ ಜಾಗದಲ್ಲಿ ಮಾಡೋ ಅಂತ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಸ್ವತಂತ್ರ ಭಾರತದ ನಂತರ ಪವಿತ್ರವಾಗಿರುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಹೊಡೋ ಧಕ್ಕೆ ಹೊಡೆಯುವಂತ ಅಥವಾ ಕೊಡಲಿ ಪೆಟ್ಟನ್ನ ಕೊಟ್ಟಿರುವಂತ ಒಂದು ಬಿಜೆಪಿಯ ತಂತ್ರಗಾರಿಕೆಯನ್ನ ಭೇದಿಸುವಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು, ಯುವ ನಾಯಕರು ಯಶಸ್ವಿ ಆಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಾಗಲ್ಲ. ಯಾಕೆ ಒಂದು ವಿಚಾರದ ಬಗ್ಗೆ ಅನುಮಾನ ಬರಬಾರ್ದು ಅಂತ ಎಲ್ಲಾದ್ರೂ ಇದೆಯಾ? ಎಲೆಕ್ಷನ್ ಆಯೋಗದ ಬಗ್ಗೆ ಅನುಮಾನ ಬಂದಿದೆ. ಅನುಮಾನ ಬರ್ಲಿಕ್ಕೆ ಯಾವುದೇ ಒಂದು ಆ, ಮಾಹಿತಿ ಇಲ್ಲದೆ ನಾವು ಮಾತಾಡ್ತಾ ಇಲ್ಲ. ಪ್ರತಿಯೊಂದು ವಿಚಾರದಲ್ಲೂ ವಿಚಾರಣೆ ಮಾಡಿದ್ದಾರೆ. ಮಹದೇವಪುರ ಅನ್ನೋ ಒಂದೇ ಒಂದು ಕ್ಷೇತ್ರದಲ್ಲಿ ಒಂದು ಲಕ್ಷ ಮತದಾರನ ಅಡ್ರೆಸ್ ಇಲ್ಲದೆ ಒಂದೇ ಅಡ್ರೆಸ್ ಅಲ್ಲಿ ಬಹಳ ಜನ ಮತದಾರನ ಸೇರ್ಪಡೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾಕೆ ಆ ಕೆಲಸ ಮಾಡಿದ್ದಾರೆ? ಲೋಕಸಭಾ ಚುನಾವಣೆ ಮುಂಚೆ ಲೋಕಸಭಾ ಚುನಾವಣೆ ಮುಂಚೆ ಬಹಳ ಜನ ಮತದಾರರನ್ನ ಸೇರ್ಪಡೆ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಬರೀ ಮಹದೇವಪುರ ಒಂದು ಕ್ಷೇತ್ರದಲ್ಲಿ ಒಂದು ಲಕ್ಷ ಮಸ ಮತದಾರರನ್ನ ಸೇರ್ಪಡೆ ಮಾಡಿದ್ದಾರೆ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಆ ರೀತಿಯ ಆ, ಮತದಾರನ ಸೇರ್ಪಡೆಯನ್ನ ಮಾಡಿರ್ತಾರೆ. ಯಾರಿಗೆ ಅಡ್ರೆಸ್ ಇರಲ್ಲ, ಯಾರಿಗೆ ತಂದೆ ಹೆಸರು ಇರಲ್ಲ, ಯಾರಿಗೆ ಬೇರೆ ಬೇರೆ ರಾಜ್ಯದಲ್ಲಿ ಮತ ಇರುತ್ತೆ ಅಂಥವ್ರನ್ನ ಕರ್ನಾಟಕ ರಾಜ್ಯದಲ್ಲಿ ಮತವನ್ನ ಕೊಡ್ತಾರೆ. ಝೀರೋ ಅಡ್ರೆಸ್ ಇರುತ್ತೆ, ಝೀರೋ ಅಡ್ರೆಸ್ ಇರುತ್ತೆ, ತಂದೆ ತಾಯಿಯ ಅಡ್ರೆಸ್ ಇರಲ್ಲ. ಇಂಥದನ್ನೆಲ್ಲ ಸೇರಿ ಒಂದು ಐದು ಥರ ಮ್ಯಾನಿಪುಲೇಟ್ ಮಾಡ್ತಾ ಮತದಾರನ ಇವರು ಒಂದು ಅಸೆಂಬ್ಲಿಯಲ್ಲಿ ಒಂದು ಒಂದು ಶಾಸಕರು ನಿಲ್ಲುವಂಥ ಜಾಗದಲ್ಲಿ, ಮಹದೇವಪುರ ಅನ್ನೋ ಬಿ ಜೆ ಪಿ ಅಭ್ಯರ್ಥಿ ಗೆಲ್ಲುವಂಥ ಜಾಗದಲ್ಲಿ ಒಂದು ಲಕ್ಷ ಮತದಾರನ ಸೇರ್ಪಡೆಯನ್ನ ಮಾಡ್ತಾರೆ.
ಒಂದು ಲಕ್ಷ ಮತದಾರನ ಸೇರ್ಪಡೆಯನ್ನ ಮಾಡ್ತಾರೆ. ಇಂಥ ಕರಾಳ ಸತ್ಯಗಳನ್ನ ಬಿಚ್ಚಿಡುವಂತ ಸಮಯ ಬಂದಿದೆ. ಕಾಂಗ್ರೆಸ್ ಪಕ್ಷ ಸದಾ ಕಾಲ ಕಷ್ಟದಲ್ಲಿರುವಂತವ್ರ ಜೊತೆಯಲ್ಲಿ ನಿಂತಿದ್ದಿದ್ದು, ಎಲ್ಲ ಸತ್ಯಗಳನ್ನ ಭೇದಿಸಿ ನಡೆಯುವಂತ ಕಾಂಗ್ರೆಸ್ ಪಕ್ಷದ ನಡೆ ಪ್ರತಿಯೊಂದು ದಿನ ಪ್ರತಿಯೊಂದು ಸಂದರ್ಭದಲ್ಲೂ ಸತ್ಯನ ಎತ್ತಿಡಿದಿದೆ, ಧರ್ಮನ ಕಾದಿದೆ, ಸತ್ಯ ಧರ್ಮಕ್ಕಾಗಿ ಹೋರಾಟ ಮಾಡಿದೆ. ಸ್ವತಂತ್ರ ಪೂರ್ವದಲ್ಲಿ ಹೇಗೆ ಸದ್ದ ಸನ್ನದ್ಧರಾಗಿ ಸಿಪಾಯಿಗಳಾಗಿ ಸೇವೆ ಮಾಡ್ಕೊಂಡು ಬಂದ್ರು, ಸ್ವತಂತ್ರ ನಂತರ ದಿನಗಳಲ್ಲೂ ಕಷ್ಟದವರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಇದೇ ಹೆಜ್ಜೆಯನ್ನ ಇಡ್ತಾ ಇದ್ರು. ಆದ್ರೆ ಯಾವತ್ತೂ ಸತ್ಯವನ್ನ ಮಾತಾಡ್ತಾರೆ, ಅವರ ಧ್ವನಿ ಆಗಕ್ಕೆ ಬಿಡಲ್ಲ. ಯಾಕೆ ಅಂತ ಒಂದೇ ಒಂದು ವಿಚಾರನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಇಡಿ ನೋಟಿಸ್ ಅನ್ನ ಕೊಡ್ತಾರೆ, ಅವ್ರನ್ನ ಚುನಾವಣೆ ಸಂದರ್ಭದಲ್ಲಿ ಅರೆಸ್ಟ್ ಮಾಡ್ತಾರೆ. ಅದಕ್ಕೆ ಒಂದೇ ಒಂದು ನಿಮಗೆ ಸತ್ಯವಾಗಿರುವಂತ ನಿದರ್ಶನ ಹೇಳ್ಬೇಕಂದ್ರೆ ನಮ್ಮ ಪಕ್ಷದ ನಾಯಕರು ಡಿ ಕೆ ಶಿವಕುಮಾರ್ ಅವರು, ಅವರನ್ನ ಇಡಿ ಅವರು ಅರೆಸ್ಟ್ ಮಾಡಾದ್ಮೇಲೆ ಮಾನಸಿಕವಾಗಿರುವಂತ ಕಿರುಕುಳವನ್ನ ಕೊಡ್ತಾರೆ. ಅವರ ತಾಯಿಯವರನ್ನ ಆ ಚುನಾವಣಾ ಅಧಿಕಾರಿಗಳು ಅಂದ್ರೆ ಇಡಿ ಅವರು ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೀತಾರೆ, ಭವಿಷ್ಯವನ್ನ ಕಟ್ಟಿರುವಂತ ಮಗಳನ್ನ ವಿಚಾರಣೆಗೆ ಕರೀತಾರೆ. ಇಂಥವ ದುರುದ್ದೇಶದ ನಡೆಗಳನ್ನ ಬಿಜೆಪಿ ಸರ್ಕಾರದಲ್ಲಿ ಆಗ್ತಾ ಇದೆ. ಅಲ್ಲಲ್ಲಿ ಅಲ್ಲ, ನಮ್ಮ ಕರ್ನಾಟಕದಲ್ಲೇ ಇಂಥ ಸತ್ಯದ ನಿದರ್ಶನಗಳು ಮಾಡ್ತಾ ಬಂದಿದ್ದಾರೆ. ಯಾರು ಪಕ್ಷದ ಶಿಸ್ತಿನ ಸಿಪಾಯಿ ಇರ್ತಾರೆ ಅವರಿಗೆ ಎಂಥ ಕಿರುಕುಳವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ಕಣ್ಣಲ್ಲಿ ನೋಡಿದೀವಿ. ಯಾವತ್ತೂ ಚರಿತ್ರೆಯಲ್ಲಿ ಪಕ್ಷಕ್ಕೆ ನಿಷ್ಠಾವಂತರಾಗಿರೋರ್ನ ಯಾವ ರೀತಿ ಅವರಿಗೆ ಭಯ ಇಡ್ಬೋದು, ಯಾವ ರೀತಿ ಅವರಿಗೆ ಶೋಷಣೆ ಮಾಡ್ಬೋದು ಅನ್ನುವಂಥ ವಿಚಾರಗಳಲ್ಲಿ ಒಂದು ನಮಗೆ ನಮ್ಮ ಕಣ್ಮುಂದೆ ಕಂಡಂತ ಕರಾಳವಾಗಿರುವಂಥ ಸತ್ಯ, ಡಿ ಕೆ ಶಿವಕುಮಾರ್ ಅವರನ್ನ, ಪಕ್ಷದ ನಾಯಕರನ್ನ ಇಡಿ ಅವರು, ಇಡಿ ಅನ್ನೋ ವ್ಯವಸ್ಥೆ ಸಂಸ್ಥೆ ಯಾವ ರೀತಿ ಕಿರುಕುಳವನ್ನ ಕೊಟ್ಟಿದೆ ಅಂತ ನೋಡಿ, ಅದಾದ್ಮೇಲೆ ಜ ಜಸ್ಟಿಸ್ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಅವರು ಇವತ್ತು ರಾಜಕೀಯವಾಗಿರುವಂಥ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಸುಪ್ರೀಂ ಕೋರ್ಟಲ್ಲಿರುವಂಥ ಜಡ್ಜಸ್ ಮಾತಾಡಲ್ಲ, ಪೊಲಿಟಿಸೈಸ್ ಮಾಡಲ್ಲ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಮಾತಾಡ್ತಾರೆ. ನಮ್ಮ ಹಕ್ಕನ್ನ ನಮ್ಮ ಹಕ್ಕನ್ನ ನಮ್ಮ ಹೋರಾಟವನ್ನ, ನಮ್ಮ ನಾಯಕರ ನಡೆಯನ್ನ ಪ್ರಶ್ನೆ ಮಾಡುವಂತ ಸುಪ್ರೀಂ ಕೋರ್ಟ್ ಜಡ್ಜ್ ಇವತ್ತು ಯಾಕೆ ಮಾತಾಡ್ತಾರೆ? ನ್ಯಾಯಾಂಗ ವ್ಯವಸ್ಥೆಯನ್ನ, ಮೀಡಿಯಾವನ್ನ, ಯಾರ್ಯಾರು ಪಕ್ಷಕ್ಕೆ ನಿಷ್ಠಾವಂತರಾಗಿ ನ್ಯಾಯನೀತಿಯಿಂದ ಕೆಲಸ ಮಾಡ್ತಾರೆ ಅವರನ್ನ ಶೋಷಣೆ ಮಾಡುವಂತ ಪಕ್ಷ ಯಾವ್ದಾದ್ರೂ ಇದ್ರೆ ಅದು ಬಿಜೆಪಿ ಪಕ್ಷ. ಇಡೀ ಭಾರತ ದೇಶದಲ್ಲಿ ನಿಮ್ಮ ಶೋಷಣೆ ಜಾಸ್ತಿ ಆಗಿದೆ. ಬರುವಂತ ದಿನಗಳಲ್ಲಿ ಜನರು, ರೈತರು, ಶೋಷಿತರು ಮತ್ತೆ ಬಡವರು, ಕಾರ್ಮಿಕರು ನಿಮ್ಗೆ ಬುದ್ಧಿ ಕಲಿಸುವಂತ ದಿನ ಬರುತ್ತೆ. ಇವತ್ತು ಈ ಕಾರ್ಯಕ್ರಮಕ್ಕೆ, ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕರಾಳ ದಿನಕ್ಕೆ ಇಡೀ ರಾಜ್ಯದಿಂದ ಬಂದಿರುವಂತ ಹಾಗೂ ನನ್ನ ಕ್ಷೇತ್ರದಿಂದ ಬಂದಿರುವಂತ ಎಲ್ಲ ಮುಖಂಡರಿಗೂ ನಾಯಕರಿಗೂ ನಾನು ವಿಶೇಷವಾಗಿರುವಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ರೂಪಕಲಾ ಶೇಷದವರಿಗೆ ಧನ್ಯವಾದಗಳು. ದಯಮಾಡಿ ಮತ್ತೊಮ್ಮೆ ಮಗದೊಮ್ಮೆ ಪೊಲೀಸ್ನಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆಯಿಂದ ನಮಗೆ ಫೋನನ್ನು ಮಾಡ್ತಾ ಇದ್ದಾರೆ, ತಪಾಸಣೆ ಬಹಳ ತಡ ಆಗ್ತಾ ಇದೆ ಅಂತೇಳಿ ಜನ ವಾಪಸ್ ಹೋಗೋದು ಪ್ರಾರಂಭ ಮಾಡ್ತಾ ಇದ್ದಾರೆ. ಸುಮಾರು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ನಿಂತಿದ್ದಾರೆ. ದಯಮಾಡಿ ಆದಷ್ಟು ಬೇಗನೆ ಒಳಗಡೆ ಕಳಿಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀನಿ. ಸೇವಾದಳದ ಮುಖಂಡರು ಯಾರು ಮುಂದೆ ನಿಲ್ತಿದ್ದೀರಾ, ಬರ್ತಾ ಇರ್ತಕ್ಕಂಥ ಕಾರ್ಯಕ್ರಮ ವೇದಿಕೆಯ ಬಲಭಾಗದಲ್ಲಿ ಇರ್ತಕ್ಕಂಥ ಆಸನ ಕಳಿಸ್ಕೊಡ್ಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಈಗ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಘನ ಸರ್ಕಾರದ ವಸತಿ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಮನವಿ. ಗೊತ್ತು ನೀವೆಲ್ಲ ಪ್ಲೇ ಕಾರ್ಡ್ ತಂದಿದ್ದೀರಾ ಅಂತ, ದಯಮಾಡಿ ಕುತ್ಕೊಳ್ಳಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ತಾವು ಹೇಳ್ಬೇಕಾಗ್ತದೆ ಜೈ ಭೀಮ್. ಕಾರಣ ಅಂದರೆ ತಮಗೆಲ್ಲ ಗೊತ್ತೇ ಇದ್ದಂಗೆ ಎರಡು ಸಾವಿರದ ಹದಿನಾಲ್ಕಲ್ಲಿ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾದ ಮೇಲೆ ನಮ್ಮ ರಾಜ್ಯದವರೇ ಒಬ್ಬರು ಕೇಂದ್ರದ ಮಂತ್ರಿ ಆಗಿದ್ದರು, ಅನಂತ್ ಕುಮಾರ್ ಹೆಗಡೆ ಅವರು. ಅವ್ರು ಏನಂದರು, ನಾವು ಬಿ ಜೆ ಪಿ ಸರ್ಕಾರ ಬಂದಿರೋದೇ ಸಂವಿಧಾನ ತೆಗಿಯಕ್ಕಂತ ಹೇಳಿರೋದು ತಮಗೆಲ್ಲ ಗೊತ್ತಿರೋದು ವಿಚಾರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದರೆ ನೀವು ಅಲ್ಲಿ ಕೂರಕ್ಕಾಗ್ತಾ ಇರಲಿಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ಕಾಗ್ತಾ ಇಲ್ಲ. ಇವತ್ತೇನು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಇವತ್ತು ಧ್ವನಿಯ ಧ್ವನಿಯನ್ನು ಎತ್ತಿ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಾ, ಆ ಕಾರ್ಯಕ್ರಮನ ಹಮ್ಮಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ಕರ್ತವ್ಯ ಆಗ್ತಾ ತಾನೆ ಜೋರ ಧ್ವನಿಯಲ್ಲಿ ಜೈ ಭೀಮ್ ಹೇಳೋದು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ಇಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರೇ, ಮೊದಲೇ ಆಗಿ ತಮಗೆ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯನ ಕೋರಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಹಬ್ಬದ ದಿನನೂ ಇಷ್ಟು ದೊಡ್ಡ ಮಟ್ಟದಲ್ಲಿ ತಾವು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಭಾಗವಹಿಸಿದ್ದೀರಾ. ಹಾಗಾಗಿ ನಿಮಗೆ ಮೊದಲನೇದಾಗಿ ಕೈ ಜೋಡಿಸಿ ದೊಡ್ಡ ನಮಸ್ಕಾರನ ಸಲ್ಸಕ್ಕೆ ಬಯಸ್ತಾ ಇದ್ದೀನಿ. ತಮಗೆಲ್ಲ ಗೊತ್ತೇ ಇದ್ದಂಗೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಈ ಚುನಾವಣೆ ಇದಲ್ಲಿ ನಿನ್ನೆ ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ತಮಗೆಲ್ಲ ಗೊತ್ತೇ ಇದ್ದಂಗೆ ಡೀಟೇಲ್ ಆಗಿ ಮಾನ್ಯ ರಾಹುಲ್ ಗಾಂಧಿ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಡೀಟೇಲ್ ಆಗಿ ತಮ್ಗೆ ಬಂದು ಹೇಳ್ತಾರೆ. ನಮ್ಗೆ ಗೊತ್ತಿದ್ದಂಗೆ ಕರ್ನಾಟಕದಲ್ಲೇ ನಮ್ಮ ಸೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಏನು ಮನ್ಸೂರ್ ಖಾನ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿದ್ದರು, ತಾವೆಲ್ಲ ನೋಡಿದ್ದೀರ ಅವತ್ತು ಟಿ ವಿದಲ್ಲಿ. ಕನಿಷ್ಠ ನನ್ನ ಅನಿಸಿಕೆ ಕೊನೆವರೆಗೂ ನಾವು ಲೀಡ್ ಆಗಿದ್ವಿ. ಅರವತ್ತು ಸಾವಿರನೋ ಎಪ್ಪತ್ತು ಸಾವಿರ ನಾವು ಲೀಡ್ ಆಗಿದ್ವಿ. ನಾವೆಲ್ಲ ಖುಷಿ ಸಂತೋಷನ ಪಟ್ವಿ. ಈ ಬಾರಿ ನಮ್ಮ ಕೆ ಸೆಂಟ್ರಲ್ ಕ್ಷೇತ್ರದ ಪಾರ್ಲಿಮೆಂಟ್ ಕ್ಷೇತ್ರದಿಂದ ನಾವು ಗೆದ್ದಾಗಿದ್ದೀ ಅಂತ ಹೇಳ್ಬಿಟ್ಟು ನಾವು ಭಾಳ ಖುಷಿಯನ್ನು ಪಟ್ವಿ. ಕೊನೇ ಮೂಮೆಂಟಲ್ಲಿ ಯಾವಾಗ ಮಾದೇವ ಮಾದೇವಪುರ ಬಂತು, ಆವಾಗ ಒಂದು ಲಕ್ಷದ ಹದಿನೈದು ಸಾವಿರ ಲೀಡ್ ಆಗಿಬಿಟ್ಟು ಬಿ ಜೆ ಪಿ ಮೂವತ್ತು ಸಾವಿರ ಅಂತರದಲ್ಲಿ ಗೆದ್ದಿದ್ದಾರಂತ ಘೋಷಣೆ ಮಾಡಿದ್ರೆ ತಮಗೆಲ್ಲ ಗೊತ್ತಿದೆ ವಿಚಾರ. ಎಲ್ಲ ಇದೆಲ್ಲ ರಿಸರ್ಚ್ ಮಾಡಿ ನಮಗೂ ಒಂಥರ ಆಶ್ಚರ್ಯ ಆಯಿತು, ಹೆಂಗಪ್ಪ ಒಂದು ಲಕ್ಷದ ಹದಿನೈದು ಸಾವಿರ ಲೀಡ್ ಬರೋಕ್ಕೆ ಸಾಧ್ಯ ಇದು ಅಂತ ಹೇಳ್ಬಿಟ್ಟು ನಮಗೆಲ್ಲ ಆಶ್ಚರ್ಯ ಆಗಿತ್ತು. ಆಮೇಲೆ ಎಲ್ಲ ರಿಸರ್ಚ್ ಮಾಡ್ದಾದ್ಮೇಲೆ ಒಂದೊಂದಲ್ಲಿ ಮಾದೇವಪುರದಲ್ಲಿ ಭಾಳ ಜನ ನಮ್ಮ ಮುಖಂಡರುಗಳು ಡೀಟೇಲಾಗಿ ವಿವರವನ್ನು ಕೊಡ್ತಾಯಿದ್ರು. ಭಾಳಷ್ಟು ಕಡೆ ಹದಿನೈದು ಇಪ್ಪತ್ತು ಮನೆಗಳಲ್ಲಿ ಎಂಬತ್ತು ಮನೆ ಎಂಬತ್ತು ಮತದಾರರು ಇದ್ದಾರೆ. ಆಮೇಲೆ ಹದಿನೈದು ಇಪ್ಪತ್ತು ಮನೆಯಲ್ಲಿ ಒಂದೇ ಬೂತಲ್ಲಿ ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕಲ್ಲಿ ನಾಲ್ಕೈದು ಬೂತು ನನಗೆ ಡೀಟೇಲಾಗಿ ಹೇಳ್ತಾಯಿದ್ರು. ಸಣ್ಣ ಸೆಟ್ಟ ಒಂದೇ ಕಟ್ಟಡಿಯಲ್ಲಿ ನೂರು ಓಟು, ಎಂಬತ್ತು ಓಟು, ಎಪ್ಪತ್ತು ಓಟು ಅಂತ ಮನೆಯ ಸ್ನೇಹಿತರು ಹೇಳ್ತಾಯಿದ್ರು. ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರದಲ್ಲಿ ತಮಗೆಲ್ಲ ಗೊತ್ತಿದ್ದಂಗೆ ಯಾರೋ ಒಂದು ವೋಟರ್ ಮಹಾರಾಷ್ಟ್ರದಲ್ಲೂ ಓಟ್ ಹಾಕಿದ್ದಾನೆ, ಕರ್ನಾಟಕದಲ್ಲೂ ಓಟ್ ಹಾಕಿದ್ದಾನೆ, ಗುಜರಾತಲ್ಲೂ ಓಟ್ ಹಾಕಿದ್ದಾನೆ, ಬೇರೆ ಕಡೆನೂ ಓಟ್ ಹಾಕಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಇವತ್ತು ಈ ಬಗ್ಗೆ ಹೋರಾಟನ ಮಾಡಿ ನ್ಯಾಯನ ದೊರಕಿಸೋದು ಕೆಲಸ ಅವ್ರು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಇವತ್ತು ಬಿ ಜೆ ಪಿ ತಮಗೆಲ್ಲ ಗೊತ್ತೇ ಇದ್ದಂಗೆ ನನ್ನ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಐದು ಬಾರಿ ಜನ ನನ್ನ ಆಶೀರ್ವಾದ ಮಾಡಿ ಐದು ಬಾರಿ ನನ್ನ ಗೆಲ್ಲಿಸಿದ್ದಾರೆ. ಎಮ್ ಎಲ್ ಎ ಚುನಾವಣೆಯಲ್ಲಿ ನೋಡಿ ನೀವು ಯಾವತ್ತೂ ಬಿ ಜೆ ಪಿ ಇಪ್ಪತ್ತೆರಡು ಸಾವಿರ ಓಟ್ ಮೇಲೆ ಬಿ ಜೆ ಪಿ ಯಾವತ್ತೂ ತಗೊಂಡಿಲ್ಲ. ಯಾವ ಪಾರ್ಲಿಮೆಂಟ್ ಚುನಾವಣೆ ಬರ್ತದೆ ನಲ್ವತ್ತೈದು ಸಾವಿರ ನಲ್ವತ್ತೆಂಟು ಸಾವಿರ ಓಟ್ ತೊಗೊತಾರೆ. ಹೆಂಗೆ ಸಾಧ್ಯ ಅದು? ಪ ಅಸೆಂಬ್ಲಿಯಲ್ಲೂ ತೊಗೊಳ್ಬೇಕು ತಾನೆ. ಅಸೆಂಬ್ಲಿಯಲ್ಲಿ ಇಪ್ಪತ್ತೆರಡು ಬೆ ಇಪ್ಪತ್ತೆರಡು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರನ ಓಟ್ ತೊಗೊಂಡಿರೋದು. ಪಾರ್ಲಿಮೆಂಟ್ ಬಂದರೆ ನಲ್ವತ್ತೈದಿಂದ ನಲ್ವತ್ತೆಂಟು ಸಾವಿರ ಓಟ್ ತೊಗೊತಾರೆ. ಇವತ್ತು ಆ ಕೆಲಸ ಆಗಿಲ್ಲ ಅಂದರೆ ಇವತ್ತು ಲೋಕಸಭೆಗೆ ನಮ್ಮ ಸ ಮನ್ಸೂರ್ ಅವರು ಇವತ್ತು ಯಶಸ್ವಿ ಆಗ್ತದಂತ ನಾನು ಭಾವಿಸ್ತಾ ಇದ್ದೀನಿ. ಆ ಕಾರಣಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು ಧ್ವನಿಯನ್ನು ಎತ್ತಿದ್ದಾರೆ. ನಾವೆಲ್ಲ ರಾಹುಲ್ ಗಾಂಧಿ ಅವ್ರ ಜೊತೆ ಇದ್ದೀವಿ. ರಾಹುಲ್ ಗಾಂಧೀಜಿ ಆಪ್ ಆಗೆ ಬಡೋ, ಹಮ್ ತುಮಾರೇ ಸಾಥ್ ಹೈ. ಜೋರಾಗಿ ಹೇಳ್ಬೇಕು, ರಾಹುಲ್ ಗಾಂಧೀಜಿ ಆಪ್ ಆಗೆ ಬಡೋ, ಹಮ್ ಆಪ್ಕೆ ಸಾಥ್ ಹೈ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಸನ್ಮಾನ್ಯ ಜ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಘನ ಸರ್ಕಾರದ ಕಂದಾಯ ಸಚಿವರಾದಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತ ಪಕ್ಷದ ಎಲ್ಲ ಮುಖಂಡರೇ, ಆಗಮಿಸಿರುವ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಸುದ್ದಿ ಮಾಧ್ಯಮದ ಸ್ನೇಹಿತರೇ, ಇಂದು ರಾಹುಲ್ ಗಾಂಧಿ ಅವರು ದೇಶಾದ್ಯಂತ ಸತ್ಯದ ಪರವಾದಂಥ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸಂವಿಧಾನ ಉಳಿಸೋದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈ ದೇಶದ ಪ್ರಜಾಪ್ರಭುತ್ವ ಉಳಿಸೋದಕ್ಕೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಬಿಜೆಪಿಯವರು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ವ್ಯವಸ್ಥಿತವಾಗಿ ದೇಶದ ಸಂವಿಧಾನವನ್ನ ಮುಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಚುನಾವಣೆ ವ್ಯವಸ್ಥೆ ವ್ಯವಸ್ಥಿತವಾಗಿ ಅದನ್ನ ತಮ್ಮ ಕಪಿಮುಷ್ಟಿಗೆ ತೆಗೆದುಕೊಂಡು, ಚುನಾವಣೆಗಳು ಅಂದ್ರೆ ಆಟಕ್ಕೆ ಉಂಟು, ಲೆಕ್ಕಕ್ಕೆ ಇಲ್ಲ, ಹೆಸರಿಗೆ ಮಾತ್ರ ಪ್ರಜಾಪ್ರಭುತ್ವ, ಆದರೆ ನಿಜವಾಗಿ ದೇಶದಲ್ಲಿ ನಿರಂಕುಶ ಪ್ರಭುತ್ವವನ್ನ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ವ್ಯವಸ್ಥಿತವಾಗಿ ಇ ವಿ ಎಂ ಅಂದ್ರೆ ಚುನಾವಣೆ ಮತಯಂತ್ರಗಳನ್ನ ಮ್ಯಾನಿಪುಲೇಟ್ ಮಾಡೋದು ಇವರ ಒಂದು ಅಸ್ತ್ರ ಆದ್ರೆ, ಅದರ ಜೊತೆಗೆ ಏನೇ ಮಾಡಿ ಅಧಿಕಾರದಲ್ಲಿ ಉಳಿಯಲೇಬೇಕು, ಅಧಿಕಾರ ಬಿಡಬಾರ್ದು, ವಿರೋಧ ಪಕ್ಷಗಳನ್ನ ಶಾಶ್ವತವಾಗಿ ಒಳಗೆ ಹೊರಗಡೆ ಇಡಬೇಕು, ವಿರೋಧ ಪಕ್ಷಗಳನ್ನ ನಿರ್ನಾಮ ಮಾಡಬೇಕು ಅಂತೇಳಿ ಈಗ ಚುನಾವಣೆಗೆ ಬೇಕಾದಂತಹ ಮತದಾರರ ಪಟ್ಟಿಯನ್ನ, ವೋಟರ್ ಲಿಸ್ಟ್ ಅನ್ನ ಮ್ಯಾನಿಪುಲೇಷನ್ ಮಾಡು ಮ್ಯಾನಿಪುಲೇಷನ್ ಮಾಡೋದನ್ನ ನಾವು ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ ಮತ್ತು ಈಗ ಮುಂದುವರೆದು ಬಿಹಾರದಲ್ಲಿ ಮಾಡ್ತಾ ಇದ್ದಾರೆ. ಒಟ್ಟಾರೆ ಬಿಜೆಪಿಯವರು, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರ ಉದ್ದೇಶ ಏನೇ ಮಾಡಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯದ ಹಾಗೆ ಮಾಡಬೇಕು, ಪ್ರಜಾಪ್ರಭುತ್ವ ನಿರ್ನಾಮ ಮಾಡಬೇಕು, ವಿರೋಧ ಪಕ್ಷಗಳು ಹೆಸರಿಗೆ ಮಾತ್ರ ಇರಬೇಕು, ಆಟಕ್ಕೆ ಉಂಟು ಲೆಕ್ಕಕ್ಕೆ ಇಲ್ಲ ಅನ್ನುವಾಗೆ ಆಗಬೇಕು ಅಂತೇಳಿ ಇವತ್ತು ತಮ್ಮ ಎಲ್ಲ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಮತದಾರರ ಪಟ್ಟಿಯನ್ನೇ ಮ್ಯಾನಿಪುಲೇಟ್ ಮಾಡುವಂತಹದನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ದುರದೃಷ್ಟ ಅಂತ ಹೇಳಿದ್ರೆ ಭಾರತದ ಚುನಾವಣಾ ಆಯೋಗ, ಯಾವ ಚುನಾವಣಾ ಆಯೋಗ ಒಂದು ಕಾಲದಲ್ಲಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿ ಭಾರತದ ಪ್ರಜಾಪ್ರಭುತ್ವವನ್ನ ಉಳಿಸಿತ್ತೋ ಅದೇ ಚುನಾವಣಾ ಆಯೋಗ ಇವತ್ತು ಬಿಜೆಪಿಯ ಕಮಿಷನ್ ಏಜೆಂಟ್ ಆಗಿರುವುದು ದುರದೃಷ್ಟ. ನಾವು ಎಷ್ಟು ದೂರುಗಳನ್ನ ಕೊಟ್ಟರೂ ಕೂಡ ನಮ್ಮ ದೂರುಗಳನ್ನ ನೋಡಿ ಕಸದ ಬುಟ್ಟಿಗೆ ಬಿಸಾಕ್ತಾರೆ. ಬಿಜೆಪಿಯ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಎಲೆಕ್ಷನ್ ಕಮಿಷನ್ ಅವರು. ಇಂತಹ ಇಂತಹ ಎಲೆಕ್ಷನ್ ಕಮಿಷನ್ ನಿಂದ ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವ ನಿರ್ನಾಮ ಮಾಡಲಿಕ್ಕೆ ಎಲೆಕ್ಷನ್ ಕಮಿಷನ್ನೇ ಏಜೆಂಟ್ ಆಗಿರ್ತಕ್ಕಂಥದ್ದು ನಮ್ಮ ದೇಶದ ದೌರ್ಭಾಗ್ಯ. ಇವತ್ತು ಬಿಹಾರದಲ್ಲಿ ಎಗ್ಗ ಮುಗ್ಗ ವೋಟರ್ ಲಿಸ್ಟ್ ಅಲ್ಲಿ ಹೆಸರುಗಳನ್ನ ಕಿತ್ತಾಕ್ತಾ ಇದ್ದಾರೆ. ಆದ್ರೆ ನಮ್ಮ ಮಾದೇವಪುರ, ಬೆಂಗಳೂರಿನ ಮಾದೇವಪುರದಲ್ಲಿ ಲೆಕ್ಕಕ್ಕೆ ಇಲ್ಲದಂಗೆ ಒಂದು ಲಕ್ಷ ಓಟು ಬೋಗಸ್ ಓಟುಗಳನ್ನ ಸೇರಿಸ್ತಾರೆ. ಬಿಹಾರದಲ್ಲಿ ಅರವತ್ತೈದು ಲಕ್ಷ ಕಿತ್ತಾಕ್ತಾರೆ, ಆದ್ರೆ ಮಾದೇವಪುರದಲ್ಲಿ ಒಂದು ಲಕ್ಷ ಸೇರಿಸ್ತಾರೆ. ಇಲ್ಲಿ ಕಿತ್ತಾಕೋದು, ಅಲ್ಲಿ ಸೇರಿಸೋದು. ಒಟ್ಟಾರೆ ಎಲೆಕ್ಷನ್ ಕಮಿಷನ್ ಪಾಲಿಸಿ ಏನಂದ್ರೆ, ಯಾವುದು ಬಿಜೆಪಿಗೆ ಅನುಕೂಲ ಆಗುತ್ತೆ ಅದೇ ಅವರ ಪಾಲಿಸಿ. ಬಿಜೆಪಿಗೆ ಬೇಕು ಅಂದ್ರೆ ಸೇರಿಸ್ತಾರೆ, ಬಿಜೆಪಿ ಬೇಡ ಅಂದ್ರೆ ಕಿತ್ತಾಕ್ತಾರೆ. ಈಗ ಮಾದೇಪುರದಲ್ಲಿ ಒಂದು ಮನೆ ಒಳಗಡೆ ಎಂಬತ್ತು ವೋಟರ್ಸ್ ಅನ್ನ ಸೇರಿಸಿದ್ದಾರೆ. ಒಂದೇ ಮನೆ ಅಡ್ರೆಸ್, ಒಂದು ಮನೆಯಲ್ಲಿ ಎಂಬತ್ತು ವೋಟ್ ಸೇರಿಸಿದ್ದಾರೆ. ಇನ್ನೊಂದು ಕಡೆ ಒಂದೇ ಅಡ್ರೆಸ್ ಅಲ್ಲಿ ಅರವತ್ತು ಓಟುಗಳಿದಾವೆ. ಅಲ್ಲಿ ಹೋಗಿ ನೋಡಿದ್ರೆ ಮನೆನೇ ಇಲ್ಲ, ಖಾಲಿ ಸೈಟ್ ಇದೆ. ಖಾಲಿ ಸೈಟ್ ಅಲ್ಲಿ ಅರವತ್ತು ವೋಟ್ ಸೇರಿಸಿದ್ದಾರೆ. ಇನ್ನೊಂದು ಕಡೆ ಒಂದು ಎಂಬತ್ತು ವೋಟ್ ಸೇರಿಸಿದ್ದಾರೆ. ಅಲ್ಲಿ ನೋಡಿದ್ರೆ ಒಬ್ಬರು ವಾಸ ಇಲ್ಲ, ಅಲ್ಲಿ ಯಾವುದೋ ಕಂಪನಿದು ಆಫೀಸ್ ಇದೆ. ಈ ರೀತಿಯಾಗಿ ಒಬ್ಬೊಬ್ಬ ವೋಟರ್ ಹೆಸರನ್ನ ಮೂರ್ ಕಡೆ ನಾಲ್ಕು ಕಡೆ ಸೇರ್ಸೋದು, ಬೇರೆ ಎಲ್ಲೆಲ್ಲೋ ವಾರಣಾಸಿಯಲ್ಲಿ ಬದುಕಿರೋರ್ದು ಇಲ್ಲಿ ವೋಟ್ ಇದೆ, ಕೆಲವು ಎನ್ ಆರ್ ಐಗಳದ್ದು ಇಲ್ಲಿ ವೋಟ್ ಸೇರಿಸಿದ್ದಾರೆ. ಈ ರೀತಿಯಾಗಿ ಏನೇ ಮಾಡಿ ಕಾಂಗ್ರೆಸ್ ಅನ್ನ ಸೋಲಿಸ್ಬೇಕು ಅಂತೇಳಿ ಇವತ್ತು ಚುನಾವಣಾ ಆಯೋಗ ಮತ್ತು ಈ ವೋಟರ್ ಲಿಸ್ಟ್ ಅನ್ನ ಮ್ಯಾನಿಪುಲೇಟ್ ಮಾಡಿ ಬಿಜೆಪಿಯವರು ಕಾಂಗ್ರೆಸ್ ಅನ್ನ ಸೋಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೋದ ಚುನಾವಣೆಯಲ್ಲಿ ಪಾರ್ಲಿಮೆಂಟ್ಗೆ ಏನಾದ್ರೂ ಇನ್ನ ಇಪ್ಪತ್ತು ಸೀಟು ಹೆಚ್ಚಿಗೆ ಬಂದಿದ್ರೆ, ಇಪ್ಪತ್ತು ಸೀಟು ಹೆಚ್ಚಿಗೆ ಬಂದಿದ್ರೆ ಇವತ್ತು ದೇಶದಲ್ಲಿ ಬಿಜೆಪಿ ಆಡಳಿತ ಇರ್ತಾ ಇರಲಿಲ್ಲ, ಇಂಡಿಯಾ ಒಕ್ಕೂಟ ಕಾಂಗ್ರೆಸ್ನ ಸರ್ಕಾರ ಇರ್ತಾ ಇತ್ತು. ಆದ್ರೆ ದೇಶದಲ್ಲಿ ಸುಮಾರು ನಲವತ್ತು ಸೀಟಲ್ಲಿ ಬಿಜೆಪಿಯವರು ಮೂವತ್ತು ಸಾವಿರ ಅಥವಾ ಕಮ್ಮಿ ಓಟಲ್ಲಿ ಗೆದ್ದಿದ್ದಾರೆ ಅಂದ್ರೆ ಅವೆಲ್ಲ ಮ್ಯಾನಿಪುಲೇಷನ್ ಮಾಡಿ ಗೆದ್ದಿರುವಂತಹದ್ದು. ಹಾಗಾಗಿ ಇವತ್ತು ದೇಶದಲ್ಲಿ ಇರ್ತಕ್ಕಂತಹ ಬಿಜೆಪಿ ಸರ್ಕಾರ ಅಕ್ರಮ ಸರ್ಕಾರ, ಅಕ್ರಮವಾಗಿ ಗೆದ್ದಿರುವ ಸರ್ಕಾರ. ಇವರು ನಿಜವಾಗಿ ಚುನಾವಣೆ ನಡೆದಿದ್ರೆ ಹೋದ ಬಾರಿ ಬಿಜೆಪಿ ನೂರಕ್ಕೆ ನೂರು ಸೋಲ್ತಾ ಇತ್ತು.
ಆದ್ರೆ ಅವರು ಬರೀ ಮ್ಯಾನಿಪುಲೇಷನ್ ಮಾಡಿ, ಚುನಾವಣಾ ಆಯೋಗ ದುರ್ಬಳಕೆ ಮಾಡಿ ಇವತ್ತು ಅಕ್ರಮವಾಗಿ ದೇಶದ ಆಡಳಿತವನ್ನ ನಡೆಸ್ತಾ ಇದ್ದಾರೆ. ನಾವು ಭಾರತೀಯರಾಗಿ, ಕಾಂಗ್ರೆಸ್ಸಿಗರಾಗಿ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂತ ಪಕ್ಷ ನಮ್ಮದು. ಇವತ್ತು ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ಉಳಿಬೇಕು ಅಂದ್ರೆ ಅದನ್ನ ಉಳಿಸುವ ಹೋರಾಟ ನಾವು ಕಾಂಗ್ರೆಸ್ಸಿಗರು ಮಾಡಬೇಕಾಗಿದೆ. ನಮ್ಮನ್ನ ಜಾಗೃತ ಮಾಡಿ ಹೋರಾಟಕ್ಕೆ ಇಳಿಸ್ತಕ್ಕಂಥ ಕೆಲಸವನ್ನ, ನಮ್ಮ ಕಣ್ಣನ್ನ ತೆರೆಸುವಂತ ಕೆಲಸವನ್ನ, ಸಂವಿಧಾನ ಉಳಿಸುವಂತ ಕೆಲಸ, ಪ್ರಜಾಪ್ರಭುತ್ವ ಎತ್ತಿ ಹಿಡಿಯುವಂತ ಕೆಲಸ ಇವತ್ತು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಅವರಿಂದ ಸ್ಫೂರ್ತಿಯನ್ನ ಪಡೆದು ನಾವೆಲ್ಲರೂ ಕೂಡ ಹೋರಾಟಕ್ಕೆ ಧುಮುಕಿ ದೇಶದಲ್ಲಿ ಸಂವಿಧಾನ ಉಳಿಸೋಣ, ಪ್ರಜಾಪ್ರಭುತ್ವ ಉಳಿಸೋಣ, ಅಲ್ಲಿಯವರೆಗೂ ಹೋರಾಟ ಮಾಡೋಣ ಅಂತೇಳಿ ನಾನು ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ.
ಸನ್ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಸರ್ಕಾರದ ಜನಪ್ರಿಯ ಸಚಿವರು, ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮಾತನಾಡಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾನೆ. ಈಗಾಗಲೇ ಸನ್ಮಾನ್ಯ ರಾಹುಲ್ ಗಾಂಧಿರವರು ಏರ್ಪೋರ್ಟ್ ಅನ್ನು ಬಿಟ್ಟು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷದಲ್ಲಿ ವೇದಿಕೆಯನ್ನು ಅಲಂಕರಿಸಲಿದ್ದಾರೆ. ದಯಮಾಡಿ ನಮ್ಮ ಕಾರ್ಯಕರ್ತರು ಏನ್ ಹಿಂದ್ಗಡೆ ಇದ್ದೀರಾ, ಮುಂಭಾಗಕ್ಕೆ ಬರಬೇಕು ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾನೆ.
ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ವೀರಪ್ಪ ಮೊಯ್ಲಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಚಿವರೇ, ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ನೆರ್ತಕ್ಕಂಥ ಎಲ್ಲ ಬಂಧುಗಳೇ, ಮಾಧ್ಯಮದ ಬಂಧುಗಳೇ, ಇವತ್ತು ರಾಹುಲ್ ಗಾಂಧಿಯವರು ಚುನಾವಣೆಯಲ್ಲಿ ನಡೆದಿರ್ತಕ್ಕಂಥ ಆಕ್ರಮಣದ ಬಗ್ಗೆ, ಆಕ್ರಮಣಗಳ ಬಗ್ಗೆ ಇವತ್ತು ಧ್ವನಿ ಇವತ್ತೇ ಅಲ್ಲ, ಭಾಳ ದಿವಸದಲ್ಲೂ ಕೂಡ ಎತ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿ ಜೆ ಪಿ ಸರ್ಕಾರ ಬಂದಿದ್ದೇ ಆಕ್ರಮಗಳಿಂದ. ಆಗ ಸುಮಾರು ಹತ್ತು ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಅವರು ದೇಶದಲ್ಲೇ ಉತ್ತಮ ಒಂದು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದರು. ಆದರೆ ದುಷ್ಟಶಕ್ತಿಗಳು ಯಾರು ಬಿ ಜೆ ಪಿ ಅಧಿಕಾರಕ್ಕೆ ತರೋದಕ್ಕೆ ಪ್ರಯತ್ನ ಮಾಡಿದ್ರು ಆ ಶಕ್ತಿಗಳೆಲ್ಲ ಒಗ್ಗಟ್ಟಾಗಿ ಟೂ ಜಿ ಹಗರಣವನ್ನು ತಂದರು, ಕಲ್ಲಿದ್ದಲು ಹಗರಣಗಳನ್ನು ತಂದು ವ್ಯಾಪಕವಾಗಿ ಮನಮೋಹನ್ ಸಿಂಗ್ ಅವರ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡಿ ಸೋಲೋದಕ್ಕೆ ಕಾರಣ ಆಯಿತು. ಆಮೇಲೆ ಟೂ ಜಿ ಹಗರಣ ಇರ್ಬೋದು, ಕಲ್ಲಿದ್ದಲು ಹಗರಣ ಇರ್ಬೋದು, ಅದು ಹಗರಣಗಳೇ ಅಲ್ಲ ಅಂತ ಆಮೇಲೆ ತೀರ್ಮಾನ ಆಯಿತು. ಅದೇ ಶಕ್ತಿಗಳು ಈಗ ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಸೋಲುತ್ತೆ ಬಿ ಜೆ ಪಿ ಪಕ್ಷ ಅಂತ ಮನವರಿಕೆ ಮಾಡಿಕೊಂಡು ಮತಗಳನ್ನು ಕದಿಯೋದಕ್ಕೆ ಪ್ರಾರಂಭ ಮಾಡಿದ್ರು. ಇದೇನು ಹೊಸದೇನೂ ಅಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ನಿಮಗೆ ಉದಾಹರಣೆ ಕೊಡ್ತೀನಿ. ನಾನು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತೊಂಬತ್ತು ಸಾವಿರ ಮತಗಳಿಂದ ನಾನು ಗೆದ್ದಿದ್ದೆ. ಒಂದೇ ವರ್ಷಕ್ಕೆ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ, ಹದಿನೇಳು ಸಾವಿರ ಮೈನಸ್ ಆಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ನಾನು ಇಪ್ಪತ್ತು ಸಾವಿರ ಮತಗಳಿಂದ ಗೆದ್ದಿದ್ದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆಗುತ್ತೆ, ಇಪ್ಪತ್ತೊಂದು ಸಾವಿರ ಬಿ ಜೆ ಪಿಗೆ ಲೀಡ್ ಬರುತ್ತೆ. ಅಂದರೆ ಒಂದು ವರ್ಷದಲ್ಲಿ ನಲವತ್ತೊಂಬತ್ತು ಸಾವಿರ ನನಗೆ ಬಂದಿದ್ದಂಥ ಲೀಡು ಹದಿನೇಳು ಸಾವಿರ ನಮ್ಮ ಕಾಂಗ್ರೆಸ್ಗೆ ಕಡಿಮೆ ಆಗುತ್ತೆ. ಅಂದರೆ ಇದು ಚುನಾವಣೆ ಆಯೋಗನೇ ಹೇಳಬೇಕು ಅಥವಾ ದೇಶದ ಜನತೆ ಇದ್ರ ಬಗ್ಗೆ ತೀರ್ಮಾನ ಆಗಬೇಕು. ಆಮೇಲೆ ಇತ್ತೀಚೆಗೆ ನಡೆದಂಥದ್ದು ಮಹಾರಾಷ್ಟ್ರ ಚುನಾವಣೆ ಆಗುತ್ತೆ. ನಮ್ಮ ಕಾಂಗ್ರೆಸ್ಸು, ಶಿವಸೇನೆ, ನಮ್ಮ ಅಲಿಯನ್ಸ್ ಪಾರ್ಟಿಗಳು, ಶರದ್ ಪವಾರ್ ಅವರ ಪಕ್ಷ ಒಟ್ಟು ನಲವತ್ತೆಂಟು ಸ್ಥಾನದಲ್ಲಿ ಮೂವತ್ತು ಸ್ಥಾನ ಗೆಲ್ಲುತ್ತೆ. ಬಿ ಜೆ ಪಿ ಅಲಿಯನ್ಸ್ ಗೆದ್ದಿದ್ದು ಕೇವಲ ಹದಿನೆಂಟು ಸ್ಥಾನ. ಆದರೆ ನಮಗೆ ಮೂವತ್ತು ಸ್ಥಾನ ನಾವು ಗೆಲ್ತೀವಿ, ಅವರು ಹದಿನೆಂಟು ಗೆಲ್ತಾರೆ. ನಾಲ್ಕೈದು ತಿಂಗಳಿಗೆ ಅಸೆಂಬ್ಲಿ ಚುನಾವಣೆ ಆಗುತ್ತೆ. ಅಸೆಂಬ್ಲಿ ಚುನಾವಣೆಯಲ್ಲಿ ತದ್ವಿರುದ್ಧವಾಗಿ ಜನ ಮತ ಹಾಕಿದ್ರು ಅಂತ ನಾವು ಭಾವಿಸ್ತೀವಿ. ಆದರೆ ಅದು ಮ್ಯಾನಿಪುಲೇಷನ್. ಅದು ಉದಾಹರಣೆಗೆ ನಾಂದೇಡ್ ಅಂತ ಅವತ್ತು ಅಸೆಂಬ್ಲಿ ಚುನಾವಣೆಯಲ್ಲಿ ಒಂದು ಬೈ ಎಲೆಕ್ಷನ್ ಆಯಿತು ಪಾರ್ಲಿಮೆಂಟ್ಗೆ. ಅಲ್ಲಿ ಯಾರೋ ಒಬ್ಬರು ತೀರೋಗಿದ್ರು ಅಥವಾ ರಾಜೀನಾಮೆ ಕೊಟ್ಟಿದ್ರು, ಬೈ ಎಲೆಕ್ಷನ್ ಆಯಿತು. ಆ ನಾಂದೇಡ್ ಪಾರ್ಲಿಮೆಂಟ್ ಬೈ ಎಲೆಕ್ಷನ್ನಲ್ಲಿ ಎರಡು ಲಕ್ಷ ಮತಗಳಿಂದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ. ಆವತ್ತೇ ಚುನಾವಣೆ, ಅದೇ ಮತದಾರ. ಅಸೆಂಬ್ಲಿನಲ್ಲಿ ಏಳು ಸೀಟ್ ಇರುತ್ತೆ. ಆ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಏಳು ಅಸೆಂಬ್ಲಿ ಸೀಟ್ ಇರುತ್ತೆ. ಏಳಕ್ಕೆ ಏಳು ಕಾಂಗ್ರೆಸ್ಸು, ಕಾಂಗ್ರೆಸ್ ಅಭ್ಯರ್ಥಿಗಳು, ಅಲಿಯನ್ಸ್ ಅಭ್ಯರ್ಥಿಗಳು ಸೋಲ್ತಾರೆ. ಪಾರ್ಲಿಮೆಂಟ್ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿ ಎರಡು ಲಕ್ಷ ಮತಗಳಿಂದ ಗೆಲ್ತಾರೆ. ಏಳು ಜನ ಕಾಂಗ್ರೆಸ್ಸು ಮತ್ತು ಮಿತ್ರ ಪಕ್ಷಗಳು ಅಸೆಂಬ್ಲಿನಲ್ಲಿ ಆವತ್ತೇ ಚುನಾವಣೆ ಆಗಿದ್ದು ಅದೇ ಮತದಾರ ಏಳಕ್ಕೆ ಏಳು ಸೋಲ್ತಾರೆ. ಇದು ನೇರವಾಗಿ ಅಲ್ಲಿ ಅಕ್ರಮಗಳು ನಡೆದಿರ್ತಕ್ಕಂಥದ್ದು ಕಣ್ಣು ಕಾಣಿಸೋ ಆಗಿದೆ ಅಂತೇಳಿ ಹಿಂದೆ ಶೇಷನ್ ಇದ್ದರು. ಸಾಕಷ್ಟು ಸುಧಾರಣೆಗಳನ್ನು ನಮ್ಮ ದೇಶದಲ್ಲಿ ಅವರು ರಿಫಾರ್ಮ್ಸ್ ಎಲ್ಲ ತಂದಿದ್ರು. ಮತ್ತು ಖರ್ಚು ವೆಚ್ಚಗಳು ಕೂಡ ಸಾಕಷ್ಟು ಕಡಿಮೆ ಆಗಿತ್ತು. ಅವಾಗ ಬೇಕಾದಷ್ಟು ಆಫೀಸುಗಳು ಮಾಡ್ತಿದ್ವಿ ಚುನಾವಣೆಗಳಲ್ಲಿ. ಆಮೇಲೆ ಬಂಟಿಂಗ್ಸ್ ಇರ್ಬೋದು, ಬ್ಯಾನರ್ ಇರ್ಬೋದು, ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ನಿಷೇಧ ಮಾಡಿದ್ರು. ಪ್ರಾಕ್ಸಿ ಓಟು ಕೂಡ ಹಿಂದೆ ಏನಾಗ್ತಿತ್ತು ಅದನ್ನು ಕೂಡ ನಿಲ್ಲಿಸಿದ್ರು ಅವರು. ಅಂಥ ಶೇಷನ್ ಅವರು ಇವಾಗಿದ್ದಿದ್ರೆ ಮೊನ್ನೆ ನಡೆದಂಥ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ, ಇಪ್ಪತ್ ಇಪ್ಪತ್ನಾಲ್ಕರ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಶೇಷನ್ ಥರದ ಒಬ್ಬ ಎಲೆಕ್ಷನ್ ಕಮಿಷನ್ ಇದ್ದಿದ್ರೆ ಈ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬರ್ತಿರಲಿಲ್ಲ, ನರೇಂದ್ರ ಮೋದಿ ವಿಪಕ್ಷದಲ್ಲಿರ್ತಾ ಇದ್ರು. ಆದರೆ ಇವತ್ತಾಗಿರ್ತಕ್ಕಂಥ ಅನ್ಯಾಯ ಅಕ್ರಮ ಬರೀ ಮಹದೇವಪುರದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಕಡೆ ಕೂಡ ಆಗಿದೆ. ಇವತ್ತು ಎಲೆಕ್ಷನ್ ಕಮಿಷನ್ನು ಕೈಗೊಂಬೆ ಆಗಿದೆ. ಯಾವ ರೀತಿ ಇ ಡಿ ಸುಮಾರು ಒಂದು ವರ್ಷದಿಂದ ಸುಪ್ರೀಂ ಕೋರ್ಟ್ ಅನೇಕ ಬಾರಿ ಚೀಮೋರಿ ಹಾಕಿದೆ, ಅದೇ ರೀತಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು, ಅದೇ ರೀತಿ ಎಲೆಕ್ಷನ್ ಕಮಿಷನ್ನು, ಮತ್ತು ಇದೆಲ್ಲ ಕೂಡ ಈ ದೇಶ ಸ್ವಾಯತ್ತ ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳೆಲ್ಲ ಇವತ್ತು ಕೈಗೊಂಬೆಗಳಾಗಿ ಬಿ ಜೆ ಪಿಯವರು ಅವರೇ ನಾಮಿನೇಟ್ ಮಾಡೋದು ಎಲೆಕ್ಷನ್ ಕಮಿಷನ್ಗೆ. ಅವ್ರು ಹೇಳ್ತಾರೆ, ಅವ್ರ ಮಾತು ಕೇಳೋರ್ನೇ ನಾಮಕೆ ನೇಮಕ ಮಾಡಿಕೊಂಡು ಇವತ್ತು ಚುನಾವಣೆ ಅಕ್ರಮಗಳು ಆಗ್ತಾ ಇರೋದನ್ನು ನಾವು ಎಷ್ಟೇ ಪ್ರತಿಭಟನೆ ಮಾಡಲಿ, ಎಷ್ಟೇ ದಾಖಲೆ ಕೊಡಲಿ, ಎಲ್ಲವನ್ನು ಕೂಡ ನಿರಾಕರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಪ್ರಭಾ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿರ್ತಕ್ಕಂಥದ್ದು. ಈಗಲಾದರೂ ಕೂಡ ಎಚ್ಚೆತ್ಕೊಂಡು ಎಲೆಕ್ಷನ್ ಕಮಿಷನ್ನು ಸ್ವಲ್ಪ ಧೈರ್ಯ ತಗೊಂಡು ಶೇಷನ್ ರೀತಿ ವರ್ತಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತಿನ್ನು ರಾಹುಲ್ ಗಾಂಧಿ ಅವರು ಎಲ್ಲರೂ ಬಂದು ಕೂಡ ಮಾತಾಡ್ತಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಸನ್ಮಾನ್ಯ ರಾಮಲಿಂಗಡಿ ಸಾಹೇಬರಿಗೆ ಧನ್ಯವಾದಗಳು. ಈಗ ಸಭೆಯನ್ನು ಉದ್ದೇಶಿಸಿ ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ರಿಜ್ವಾನ್ ಅರ್ಷದ್ ರವರು ಮಾತನಾಡಬೇಕು ಅಂತೇಳಿ ಮನವಿ. ಇನ್ನು ಕೆಲವೇ ನಿಮಿಷದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಅಚ್ಚುಮೆಚ್ಚಿನ ಯುವ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿರವರು ಇನ್ನು ಕೆಲವೇ ನಿಮಿಷದಲ್ಲಿ ವೇದಿಕೆಗೆ ಆಗಮಿಸಲಿದ್ದಾರೆ.
ವೇದಿಕೆ ಮೇಲೆ ಆಸೀನರಾದಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರೇ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ಮಾಧ್ಯಮದ ಎಲ್ಲ ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ರಾಹುಲ್ ಗಾಂಧಿರವರ ನೇತೃತ್ವದಲ್ಲಿ ಸೇರಿರ್ತಕ್ಕಂಥದ್ದು ಬ್ಯಾಂಗ್ಳೂರ್ ಕೇಂದ್ರದ ಒಂದು ಪಾರ್ಲಿಮೆಂಟ್ ಸೀಟಲ್ಲಿ ಅಕ್ರಮವಾಗಿ ನಮಗೆ ಸೋಲಿಸಿದ್ದಾರೆ ಅಂತ ಮಾತ್ರ ಅಲ್ಲ, ಅಥವಾ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಚುನಾವಣೆ ಆಯೋಗದಿಂದ ಆಗಿರ್ತಕ್ಕಂಥ ಅಕ್ರಮದಿಂದ ನಾವು ಅಧಿಕಾರ ಕಳ್ಕೊಂಡಿದ್ದೇವೆ, ಮತ್ತೊಮ್ಮೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗಿದ್ದಾರೆ ಅಂತ ಮಾತ್ರ ಅಲ್ಲ, ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಈ ದೇಶದ ಸಂವಿಧಾನವನ್ನು ಉಳಿಸೋದಕ್ಕೆ ನಾವು ಇವತ್ತು ಸೇರಿರ್ತಕ್ಕಂಥದ್ದು ಅಂತ ನಮ್ಮ ಮನಸ್ಸಲ್ಲಿ ಇರಬೇಕು ಅಂತ ನಾನು ಇವತ್ತು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಇಡೀ ದೇಶದಲ್ಲಿ ಮುಂಚೂಣಿಯಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣದ ಅಕ್ರಮದ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇದೆ,
ಬಂದ್ರು ಅನೌನ್ಸ್ ಮಾಡಿ, ಅನೌನ್ಸ್ ಮಾಡಿ, ಬಿಲ್ಡ್ ಮಾಡಿ, ಬಿಲ್ಡಪ್ ಮಾಡಿ.
ಯಾಕೆ ಯಾಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ, ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ತ್ಯಾಗ, ಕಾಂಗ್ರೆಸ್ ಪಕ್ಷದ ಬಲಿದಾನದಿಂದ ನಮಗೆ ಏನು ಸ್ವಾತಂತ್ರ್ಯವನ್ನು ಸಿಕ್ಕಿತ್ತು, ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಮಾತ್ರ ನಾವು ಕಾಂಗ್ರೆಸ್ ಪಕ್ಷ ಇವತ್ತಿಗೂ ಕೂಡ ನಾವು ಹೋರಾಟ ನಡೆಸ್ತಾ ಇದ್ದೀವಿ. ಈ ಹೋರಾಟದ ನಾಯಕತ್ವವನ್ನು ನಮ್ಮ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರು ವಹಿಸ್ಕೊಂಡಿದ್ದಾರೆ. ಅವರ ನಾಯಕತ್ವದಲ್ಲಿ.